ಹಾಯ್ ಹಲೋ ಎಲ್ಲರಿಗೂ ನನ್ನ ಮಿನಿ ಬ್ಲಾಗ್ಗೆ ವೆರಿ ಗುಡ್ ಮಾರ್ನಿಂಗ್. ನಾನು ಇವತ್ತು ಒಂದು ಹೋಮ್ ರೆಮಿಡಿ ಮಾಡಿದ್ದೆ. ಹೋಮ್ ರೆಮಿಡಿ ಅಂದರೆ ಹೇರ್ ಪ್ಯಾಕ್ ಹೋಮ್ ರೆಮಿಡಿ ಮಾಡಿದ್ದೆ. ಏನಪ್ಪ ಅದು ಅಂತಂದರೆ ಅಗಸೆ ಬೀಜದ ಮಾಡಿದ್ದೆ. ಅದನ್ನು ನನಗೂ ಸೇರಿ ಮಾಡಿದ್ದೆ ಆ್ಯಂಡ್ ನನ್ನ ಮಗಳಿಗೂ ಸೇರಿ ಮಾಡಿದ್ದೆ. ಹಾಗಾಗಿ ನಾನು ಅದನ್ನು ಹಚ್ಕೊಂಡು ಹೇರ್ ವಾಶ್ ಮಾಡಿದ್ದೆ. ಆದರೆ ನನ್ನ ಮಗಳು ಸ್ಕೂಲ್ಗೆ ಹೋಗಿದ್ಲು. ಅವಳು ಬಂದ ತಕ್ಷಣ ಅವಳಿಗೂ ಈಗ ಹಚ್ಚಿ ಅವಳಿಗೆ ಹೇರ್ ವಾಶ್ ಮಾಡಬೇಕು. ಅವಳಿಗೆ ಇದರಿಂದ ತುಂಬ ಒಳ್ಳೆ ಬೆನಿಫಿಟ್ ಸಿಕ್ಕಿದೆ. ಅವಳಿಗೆ ಸ್ವಲ್ಪ ಸಿಕ್ಕಾಪಟ್ಟೆ ಡ್ಯಾಂಡ್ರಫ್ ಆಗಿತ್ತು. ಇದರಿಂದ ಅವಳಿಗೆ ಡ್ಯಾಂಡ್ರಫ್ ಕಮ್ಮಿ ಆಗಿದೆ. ಇನ್ನೊಂದು ಆ್ಯಂಡ್ ಸಾಫ್ಟ್ ಏರ್ ಆಗಿದೆ ಅವಳಿಗೆ. ಅವಳೇ ಖುಷಿ ಪಡ್ತಾಳೆ, ಏರ್ ತುಂಬ ಸಾಫ್ಟಾಗಿದೆ ಮಮ್ಮಿ ಅಂತ. ಹಾಗೆ ಅವಳಿಗೂ ಅದನ್ನು ಅಪ್ಲೈ ಮಾಡಿ ಒಂದು ನೀಟಾಗಿ ಎಲ್ಲ ಕಡೆನೂ ಒಂದು ನೀಟ್ ಮಸಾಜ್ ಮಾಡಬೇಕು. ಅದಾದಮೇಲೆ ಅವಳಿಗೂ ಅಷ್ಟೇ ಈ ಥರ ಮಸಾಜ್ ಮಾಡ್ಕೊಳ್ಳೋದು ಅವಳಿಗೆ ತುಂಬ ಇಷ್ಟಪಡ್ತಾಳೆ ಅವಳು. ಈ ಥರ ಮಸಾಜ್ ಮಾಡಿದ್ರೆ ಎಲ್ಲ ಕಡೆನೂ ಆಗುತ್ತೆ. ಇದಾದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ನಾವು ವಾಶ್ ಮಾಡಬೇಕು. ನಿಮಗೇನಾರ ಈ ವಿಡಿಯೋ ಇಷ್ಟ ಆದರೆ ನನ್ನ ಒಂದು ವಾಟ್ಸಪ್ಪಲ್ಲಿ ಲಾಂಗ್ ವಿಡಿಯೋ ಇದೆ, ಹೋಗಿ ನೀವು ಸರ್ಚ್ ಮಾಡ್ಬೋದು. ಹಾಗೆ ಅವಳಿಗೆ ಸಿಕ್ಕಾಪಟ್ಟೆ ಬೇಬಿ ಹೇರ್ಸ್ಗಳು ಬಂದಿದೆ ಮುಂದೆಗಡೆ. ಅವಳು ಹೇಳ್ತಾ ಇರ್ತಾಳೆ ಅವಾಗವಾಗ, ಬೇಬಿ ಹೇರ್ಸ್ ಬಂದಿದೆ ನನಗೆ ನೋಡಿ ಅಂತ. ಇನ್ನೊಂದು ಅವಳಿಗೆ ತುಂಬ ಮಂದ ಇದೆ ಕೂದಲು, ಅಂದರೆ ತುಂಬ ತಿಕ್ಕಿದೆ ಅಂತ ಅವಳ ಕೂದಲು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.